Quizmunksಗೆ ಸ್ವಾಗತ. ಹವಾಮಾನದ ಅದ್ಭುತಗಳು ಮತ್ತು ಋತುಗಳ ಮೋಜು ಮೇಲಿನ ಈ 56 ಪ್ರಶ್ನೆಗಳನ್ನು ನೀವು ಇನ್ನಷ್ಟು ಕ್ವಿಜ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಚಳಿಗಾಲದಲ್ಲಿ ಏನು ಬೀಳುತ್ತದೆ? ಎಲೆಗಳು, ಹಿಮ ಅಥವಾ ಮಳೆ? ಸರಿಯಾದ ಉತ್ತರವೆಂದರೆ ಹಿಮ. ಬೇಸಿಗೆಯನ್ನು ಯಾವುದು ಇಷ್ಟು ಬಿಸಿ ಮಾಡುತ್ತದೆ? ಮೋಡಗಳು, ಗಾಳಿ ಅಥವಾ ಸೂರ್ಯ? ಸರಿಯಾದ ಉತ್ತರ ಸೂರ್ಯ. ಯಾವ ಮೋಡವು ಹತ್ತಿ ಉಂಡೆಗಳಂತೆ ಕಾಣುತ್ತದೆ? ಸ್ಟ್ರಾಟಸ್ ಕ್ಯುಮುಲಸ್ ಅಥವಾ ಸಿರ್ಸ್? ಕ್ಯುಮುಲಸ್ ಸರಿ. ಗಾಳಿಯಲ್ಲಿ ಯಾವುದು ತಿರುಗುತ್ತದೆ? ಗಾಳಿಪಟ, ಧ್ವಜ ಅಥವಾ ಪಿನ್ವೀಲ್? ಊಹಿಸಿದಿರಾ, ಅದು ಪಿನ್ವೀಲ್. ಬೇಸಿಗೆಯ ನಂತರ ಯಾವ ಋತು ಬರುತ್ತದೆ? ಚಳಿಗಾಲ, ವಸಂತ ಅಥವಾ ಶರತ್ಕಾಲ? ಶರತ್ಕಾಲ ಅಷ್ಟೇ. ಹೊರಗಿನ ತಾಪಮಾನವನ್ನು ಯಾವುದು ಅಳೆಯುತ್ತದೆ? ಬಾರೋಮೀಟರ್, ಥರ್ಮಾಮೀಟರ್ ಅಥವಾ ಅನಿಮೋಮೀಟರ್? ಥರ್ಮಾಮೀಟರ್ ಭಲೆ. ಸೂರ್ಯ ಮತ್ತು ಮಳೆ ಯಾವುದಕ್ಕೆ ಬೇಕು? ಮೋಡಗಳು, ಮಳೆಬಿಲ್ಲು ಅಥವಾ ಗಾಳಿ? ಸರಿಯಾದ ಉತ್ತರವೆಂದರೆ ಮಳೆಬಿಲ್ಲು. ಕರಡಿಗಳು ಯಾವ ಋತುವಿನಲ್ಲಿ ಮಲಗುತ್ತವೆ? ವಸಂತ, ಚಳಿಗಾಲ ಅಥವಾ ಶರತ್ಕಾಲ? ಸರಿಯಾದ ಉತ್ತರ ಚಳಿಗಾಲ. ಏನು ಒಂದು ಕೊಳ ರೂಪಿಸುತ್ತದೆ? ಮಳೆ, ಮೋಡ ಅಥವಾ ಸೂರ್ಯ? ಮಳೆ ಸರಿ.
ಏನು ಎಲೆಗಳನ್ನು ನರ್ತಿಸುವಂತೆ ಮಾಡುತ್ತದೆ? ಗಾಳಿ, ಮಳೆ ಅಥವಾ ಹಿಮ? ಇದು ಗಾಳಿ. ಯಾವ ಋತುವಿನಲ್ಲಿ ಎಲೆಗಳು ಕೆಂಪು ಬಣ್ಣಕ್ಕೆ ತಿರುಗುತ್ತವೆ? ವಸಂತ, ಶರತ್ಕಾಲ ಅಥವಾ ಬೇಸಿಗೆ? ಶರತ್ಕಾಲ ಅಷ್ಟೇ. ಯಾವ ಮೋಡವು ಸಮತಟ್ಟಾಗಿ ಮತ್ತು ಬೂದು ಬಣ್ಣದಲ್ಲಿ ಕಾಣುತ್ತದೆ? ಚಂಡಮಾರುತ, ಸಮತಟ್ಟಾದ ಅಥವಾ ಉಬ್ಬಿದ? ಸಮತಟ್ಟಾದ. ಅದ್ಭುತ. ಮಳೆ ಮತ್ತು ಸೂರ್ಯನ ನಂತರ ಏನು ಕಾಣುತ್ತದೆ? ಚಂಡಮಾರುತ, ಕಾಮನಬಿಲ್ಲಿ ಅಥವಾ ಮೋಡಗಳು? ಸರಿಯಾದ ಉತ್ತರ ಕಾಮನಬಿಲ್ಲಿ. ಯಾವ ಋತುವಿನಲ್ಲಿ ಅಳಿಲುಗಳು ಬೀಜಗಳನ್ನು ಸಂಗ್ರಹಿಸುತ್ತವೆ? ವಸಂತ, ಶರತ್ಕಾಲ ಅಥವಾ ಚಳಿಗಾಲ? ಉತ್ತರ ಶರತ್ಕಾಲ. ಎಷ್ಟು ಮಳೆ ಬೀಳುತ್ತದೆ ಎಂದು ಏನು ಅಳೆಯುತ್ತದೆ? ಮಳೆ ಮಾಪಕ, ಥರ್ಮೋ ಅಥವಾ ಗಾಳಿಪಟ? ಸರಿಯಾದ ಉತ್ತರವೆಂದರೆ ಮಳೆ ಮಾಪಕ. ಚಂಡಮಾರುತದಲ್ಲಿ ಯಾವ ಬೆಳಕು ಮಿಂಚುತ್ತದೆ? ಬೆಂಕಿ, ಮಿಂಚು ಅಥವಾ ನಕ್ಷತ್ರಗಳು? ಸರಿಯಾದ ಉತ್ತರವೆಂದರೆ ಮಿಂಚು. ಮಂಜು ನೆಲವನ್ನು ಏನು ಆವರಿಸುತ್ತದೆ? ನೀರಿನ ಹನಿಗಳು, ಮಣ್ಣು ಅಥವಾ ಹೊಗೆ? ನೀರಿನ ಹನಿಗಳು ಗುರಿ ಮುಟ್ಟಿದೆ. ಯಾವ ಋತುವಿನಲ್ಲಿ ಹೂವುಗಳು ಅರಳುತ್ತವೆ? ವಸಂತ, ಚಳಿಗಾಲ ಅಥವಾ ಶರತ್ಕಾಲ? ವಸಂತ. ತುಂಬಾ ಚೆನ್ನಾಗಿದೆ. ಬಿರುಗಾಳಿ ಮೋಡದ ಹೆಸರೇನು? ನಿಂಬಸ್, ಸಿರ್ರಸ್ ಅಥವಾ ಕ್ಯೂಮಲಸ್?
ಸರಿಯಾದ ಉತ್ತರವೆಂದರೆ ನಿಂಬಸ್. ಯಾವ ಋತುವಿನಲ್ಲಿ ನಾವು ಈಜಲು ಹೋಗುತ್ತೇವೆ? ಬೇಸಿಗೆ, ಚಳಿಗಾಲ ಅಥವಾ ವಸಂತ? ಉತ್ತರ ಬೇಸಿಗೆ. ಗಾಳಿಯ ದಿಕ್ಕನ್ನು ಏನು ಅಳೆಯುತ್ತದೆ? ಗಾಳಿಪಟ, ಅಳತೆಪಟ್ಟಿ ಅಥವಾ ಗಡಿಯಾರ? ಗಾಳಿಪಟ ಮಾಡಿದ್ದೀರಿ. ಗಾಳಿ ಏಕೆ ಬೀಸುತ್ತದೆ? ಗಾಳಿ ಚಲಿಸುತ್ತದೆ, ಮರಗಳು ಅಲುಗಾಡುತ್ತವೆ ಅಥವಾ ಸೂರ್ಯ ಪ್ರಕಾಶಿಸುತ್ತಾನೆ. ಗಾಳಿ ಚಲಿಸುತ್ತದೆ. ಭಲೆ! ಬೆಳಗಿನ ಹುಲ್ಲಿನ ಮೇಲೆ ಇಬ್ಬನಿ ಏಕೆ ಉಂಟಾಗುತ್ತದೆ? ಗಾಳಿ ತಂಪಾಗುತ್ತದೆ, ಸೂರ್ಯ ಪ್ರಕಾಶಿಸುತ್ತಾನೆ ಅಥವಾ ಮಳೆ ಬೀಳುತ್ತದೆ. ಇದು ಗಾಳಿ ತಂಪಾಗುತ್ತದೆ. ಗಾಳಿ ಇರುವ ದಿನ ನಾವು ಏನು ಹಾರಿಸುತ್ತೇವೆ? ಪತಂಗ, ಚೆಂಡು ಅಥವಾ ಪುಸ್ತಕ? ಪತಂಗ ಗುರಿ ಮುಟ್ಟಿದೆ. ನಾವು ಚಳಿಗಾಲದಲ್ಲಿ ಏನು ಧರಿಸುತ್ತೇವೆ? ಕೋಟ್, ಟೀ ಶರ್ಟ್ ಅಥವಾ ಶಾರ್ಟ್ಸ್? ಊಹಿಸಿದಿರಾ, ಅದು ಕೋಟ್. ಮೋಡಗಳು ಹೆಚ್ಚಾಗಿ ಯಾವುದರಿಂದ ಮಾಡಲ್ಪಟ್ಟಿವೆ? ಗಾಳಿ, ನೀರು ಅಥವಾ ಧೂಳು? ನೀರು. ತುಂಬಾ ಚೆನ್ನಾಗಿದೆ. ಮಿಂಚಿನ ನಂತರ ಬರುವ ದೊಡ್ಡ ಶಬ್ದ ಯಾವುದು? ಗಾಳಿ, ಗುಡುಗು ಅಥವಾ ಮಳೆ? ಸರಿಯಾದ ಉತ್ತರ ಗುಡುಗು. ಪಿಕ್ನಿಕ್ಗಾಗಿ ಯಾವ ಋತು ಉತ್ತಮವಾಗಿದೆ? ಚಳಿಗಾಲ, ಬೇಸಿಗೆ ಅಥವಾ ಶರತ್ಕಾಲ? ಮತ್ತು ಅದು ಬೇಸಿಗೆ.
ಯಾವ ಚಂಡಮಾರುತವು ಚೆಂಡುಗಳಂತಹ ಮಂಜುಗಡ್ಡೆಯನ್ನು ಬೀಳಿಸುತ್ತದೆ? ಹಿಮ ಬಿರುಗಾಳಿ, ಆಲಿಕಲ್ಲು ಮಳೆ ಅಥವಾ ಮಳೆ ಬಿರುಗಾಳಿ? ಆಲಿಕಲ್ಲು ಮಳೆ, ಖಚಿತವಾಗಿ. ನೀರು ಅನಿಲವಾಗಿ ಬದಲಾಗುವುದು ಯಾವುದು? ಕರಗುವಿಕೆ, ಘನೀಕರಣ ಅಥವಾ ಬಾಷ್ಪೀಕರಣ? ಮತ್ತು ಅದು ಬಾಷ್ಪೀಕರಣ. ನಾವು ಏಕೆ ವಿಭಿನ್ನ ಋತುಗಳನ್ನು ಹೊಂದಿದ್ದೇವೆ? ಚಂದ್ರನ ಹಂತ, ಭೂಮಿಯ ಇಳಿಜಾರು ಅಥವಾ ಸೂರ್ಯ ಚಲಿಸುತ್ತದೆ? ಭೂಮಿಯ ಇಳಿಜಾರು ಮಾಡಿದ್ದೀರಿ. ಹವಾಮಾನ ವಿಜ್ಞಾನವನ್ನು ಏನೆಂದು ಕರೆಯುತ್ತಾರೆ? ಸಾಗರಶಾಸ್ತ್ರ, ಹವಾಮಾನಶಾಸ್ತ್ರ ಅಥವಾ ಖಗೋಳಶಾಸ್ತ್ರ? ಮತ್ತು ಅದು ಹವಾಮಾನಶಾಸ್ತ್ರ. ಮೃದುವಾದ ಗಾಳಿಯನ್ನು ಏನೆನ್ನುತ್ತಾರೆ? ಗಾಳಿ, ಬಿರುಗಾಳಿ ಅಥವಾ ಚಂಡಮಾರುತ? ಗಾಳಿ, ಅದ್ಭುತ. ಸುದೀರ್ಘ ಶುಷ್ಕ ಅವಧಿ ಎಂದರೇನು? ಪ್ರವಾಹ, ಬರ ಅಥವಾ ಹಿಮಪಾತ? ಬರ, ತುಂಬಾ ಚೆನ್ನಾಗಿದೆ. ಅತಿ ಎತ್ತರದ ಮೋಡದ ಪ್ರಕಾರ ಯಾವುದು? ಸಿರ್ರಸ್, ಸ್ಟ್ರಾಟಸ್ ಅಥವಾ ಕ್ಯೂಮುಲಸ್? ಇದು ಸಿರ್ರಸ್. ಯಾವ ಋತುವಿನಲ್ಲಿ ಪ್ರಾಣಿಗಳು ಮರಿಗಳನ್ನು ಹೊಂದಿವೆ? ವಸಂತ, ಶರತ್ಕಾಲ ಅಥವಾ ಚಳಿಗಾಲ? ವಸಂತ, ತುಂಬಾ ಚೆನ್ನಾಗಿದೆ. ಯಾವ ಋತುವಿನಲ್ಲಿ ದಿನಗಳು ಚಿಕ್ಕದಾಗಿರುತ್ತವೆ? ಚಳಿಗಾಲ, ವಸಂತ ಅಥವಾ ಬೇಸಿಗೆ? ಉತ್ತರ ಚಳಿಗಾಲ. ಜಲಚಕ್ರಕ್ಕೆ ಯಾವುದು ಶಕ್ತಿ ನೀಡುತ್ತದೆ? ಸೂರ್ಯ, ಚಂದ್ರ ಅಥವಾ ಗಾಳಿ? ಸೂರ್ಯ, ಸೂಪರ್.
ಗಾಳಿಯ ವೇಗವನ್ನು ಯಾವುದು ಅಳೆಯುತ್ತದೆ? ಅನಿಮೋಮೀಟರ್, ಬಾರೋಮೀಟರ್ ಅಥವಾ ಥರ್ಮಾಮೀಟರ್? ಅನಿಮೋಮೀಟರ್ ಮಾಡಿದ್ದೀರಿ. ಸುಂಟರಗಾಳಿಯ ಆರಂಭವನ್ನು ಏನೆನ್ನುತ್ತಾರೆ? ಫನಲ್, ಕಣ್ಣು ಅಥವಾ ಸುಳಿಯುವಿಕೆ? ಫನಲ್. ನೀವು ಗೆದ್ದಿದ್ದೀರಿ. ಸಸ್ಯಗಳು ಬೆಳೆಯಲು ಯಾವುದು ಸಹಾಯ ಮಾಡುತ್ತದೆ? ಮಳೆ, ಹಿಮ ಅಥವಾ ಗಾಳಿ? ಮಳೆ. ಭಲೆ. ಯಾವ ಮೋಡವು ಗರಿಗಳಂತೆ ಕಾಣುತ್ತದೆ? ಸಿರ್ರಸ್, ಕ್ಯುಮ್ಯುಲಸ್ ಅಥವಾ ಸ್ಟ್ರೇಟಸ್? ಸರಿಯಾದ ಉತ್ತರವೆಂದರೆ ಸಿರ್ರಸ್. ಋತುಗಳಲ್ಲಿ ತಾಪಮಾನ ಏಕೆ ಬದಲಾಗುತ್ತದೆ? ಭೂಮಿಯ ಇಳಿಜಾರು, ಚಂದ್ರನ ಸೆಳೆತ ಅಥವಾ ಸೂರ್ಯನ ಗಾತ್ರ? ಭೂಮಿಯ ಇಳಿಜಾರು ತುಂಬಾ ಚೆನ್ನಾಗಿದೆ. ಸೂರ್ಯನಲ್ಲಿ ಹಿಮಕ್ಕೆ ಏನಾಗುತ್ತದೆ? ಕರಗುತ್ತದೆ, ಹೆಪ್ಪುಗಟ್ಟುತ್ತದೆ ಅಥವಾ ಬೆಳೆಯುತ್ತದೆ? ಇದು ಕರಗುತ್ತದೆ. ಯಾವುದು ಗಾಳಿಯನ್ನು ಜಿಗುಟಾಗಿ ಮಾಡುತ್ತದೆ? ಆರ್ದ್ರತೆ, ಗಾಳಿ ಅಥವಾ ಧೂಳು? ಇದು ಆರ್ದ್ರತೆ. ಮುಂದಿನ ಬಾರಿ ತನಕ ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ.